ಕೊಟ್ಟ ಹೆಣ್ಣು ಕುಲಕ್ ಹೊರಗೆ ಅಂತ ಗೊತ್ತೇ ಇದೆ. ನನ್ನ ಮಗಳನ್ನ ನಿಮಗೆ ಕಟ್ಕೊಟ್ಮೇಲೆ ನಿಮ್ಮ ಮನೆಯಲ್ಲಿ ಏನೇ ನಡೆದ್ರೂ ಅದು ನಿಮ್ಮಿಬ್ಬರಿಗೆ ಸಂಬಂಧಪಟ್ಟಿದ್ದು. ಅದನ್ನ ಪ್ರಶ್ನೆ ಮಾಡಕ್ ನನಗೆ ಯಾವ ಅಧಿಕಾರನೂ ಇಲ್ಲ. ಆದ್ರೂ ಕರುಳು ಸಂಕಟ ತಡೆಯೋಕ್ಕಾಗದೆ ಬಂದ್ಬಿಟ್ಟೆ. 10 ಜನ 10 ರೀತಿ ಮಾತಾಡ್ತಾ ಇದ್ದಾರೆ. ಅದೆಲ್ಲ ನಿಜನಾ? ಅಳಿಯಂದ್ರೆ ನನ್ನ ಮಗಳು 5 ವರ್ಷ ಆಗ್ತಿದ್ದಾಗೆ ತನ್ನ ತಾಯಿನ ಕಳ್ಕೊಂಡ್ರು. ಆ ಕೊರೆ ಬರದಾಗ ನಾನು ಬೆಳೆಸ್ದೆ. ಆದ್ರೆ ಈಗ ಗಂಡ ಇದ್ದೂ ಇಲ್ಲದಾಗ ಆಗ್ಬಿಟ್ರೆ ಆ ಕೊರೆ ನನ್ನ ಕೈಲಿ ತೀರ್ಸೋಕ್ಕಾಗಲ್ಲ. ನನ್ನ ಮಗಳು ಕೂತ್ಕೊಂಡು ಹೋಗ್ಲಿ ಅಂತ ಇದನ್ನ ತೆಕ್ಕೊಟ್ಟೆ. ಇದು ಈಗಿರೋ ಸ್ಥಿತಿ ನನ್ನ ಮಗಳಿಗೆ ಬರಬಾರ್ದು. ಬೇಡಿ ಅಳಿಯಂದ್ರೆ ಕಟ್ಕೊಂಡೋಳು ಕಡೆವರೆಗೂ, ಇಟ್ಕೊಂಡೋಳು ಇರೋವರೆಗೂ, ಅದನ್ನು ಮಾತ್ರ ಮರಿಬೇಡಿ.
ಓಂ ಶಾಂತಿ.
ನೀನ್ ಯಾಕೋ ಇಲ್ಲಿಗೆ ಬಂದೆ?
ನೀವಿದನ್ನ ಮನೇಲೆ ಮರ್ತು ಬಂದ್ಬಿಟ್ರಂತೆ ಅಜ್ಜಿ ಕೊಟ್ ಕಳ್ಸಿದ್ರು.
ಒಳ್ಳೆ ಕೆಲಸ ಮಾಡ್ದೆ.
ದುಬೈಯಿಂದ.
ಅದೆಲ್ಲ ಮನೇಲಿ ಮಾತಾಡೋಣ, ಮೊದಲು ನೀನ್ ಹೋಗು.
ಯಾಕೆ ಹೆದರ್ಕೋತಿ? ಮಣ್ ತಿನ್ನೋ ಕೆಲಸ ಮಾಡಿದ್ಮೇಲೆ ಮಣ್ಣಿಗೆ ಮಣ್ಣು ತಿನ್ಲೇಬೇಕು, ಅನುಭವಿಸು. ಸದಾ ಒಂದ್ ಹೆಲ್ಪ್ ಮಾಡ್ತೀಯಾ?
ಏನು?
ನಾನು ಹಿಂದ್ಗಡೆ ಸಣ್ಣಲ್ಲಿ ನಿಂತಿರ್ತೀನಿ, ಸ್ವಲ್ಪ ನನ್ನ ಸ್ಕೂಟರ್ ತಂದ್ಕೊಡು.
ಯಾಕೋ ನೀನೇ ತಗೋಬೋದಲ್ಲ?
ಇನ್ನೊಂದೇ ಸಲ ಡೀಟೇಲ್ ಹೇಳ್ತೀನೋ, ಸ್ವಲ್ಪ ತಂದ್ಕೊಡು ಪ್ಲೀಸ್.
ಓಕೆ.
ನನ್ ಗಂಡ ಮಾಡಿದ್ದು ತಪ್ಪೆ, ನಾನು ಒಪ್ಕೋತೀನಿ. ಅಷ್ಟಕ್ಕೆ ಅವ್ರನ್ನ ಬಾಗ್ಲಲ್ಲಿ ನಿಲ್ಸಿ ಬೈದಿದ್ದು ನನ್ ಕೈಲಿ ತಡ್ಕೊಳಕ್ ಆಗ್ಲಿಲ್ಲ, ಅದಕ್ಕೆ ಹಾಗೆ ಮಾತಾಡ್ದೆ. ನಿಮ್ಮಿಬ್ಬರ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳ್ಕೊಳಕ್ ಸಿದ್ಧವಾಗಿದ್ದೀನಿ. ದಯವಿಟ್ಟು ಮನೆಗ್ ಬನ್ನಿ ಅತ್ತೆ.
ಏನ್ರಿ, ನಮ್ ಸೊಸೆ ಮಾತ್ ಕೇಳ್ತಾ ಇದ್ರೆ ನನ್ ಕರಳು ಕಿತ್ತು ಬರ್ತೈತೆ.
ನನಗೂ ಅಷ್ಟೇ, ಅವಳ ಸಂಕಟ ನೋಡಕ್ಕಾಗಲ್ಲ.
ಬನ್ನಿ, ನಾವ್ ಆ ಮನೆಗೆ ಹೋಗ್ದಿದ್ರು ಪರವಾಗಿಲ್ಲ, ಯಾಕ್ ಬಂದ್ವು ಅನ್ನೋ ಕಾರಣ ಹೇಳ್ಬಿಟ್ರೆ ಅವ್ರಿಗೂ ಬಸಿ ಮನ್ಸಾಂತಿ ಸಿಗ್ತೈತೆ.
ಹಾ, ನಡಿ ನೋಡಮ್ಮ. ನೋಡ, ನಿನ್ ಗಂಡನ್ಗಂತೂ ರೋಷ ಪೌರುಷ ಸ್ವಲ್ಪನೂ ಇಲ್ಲ. ತಿರ್ಪೆ ಎತ್ತೋರ್ ಹಾಗೆ ನಮ್ಮಿಬ್ಬರಿಂದ ನೀವಿಬ್ರು ಯಾಕೆ ಬೀಳ್ತಿದ್ರಿ?
ಅದೇ ಮತ್ತೆ, ನಿನ್ ಗಂಡ ಯಾವಳು ತಲೆ ಮಸ್ತವಳು ಇಟ್ಕೊಂಡು ಮೂರೊತ್ತು ಬೀದಿನ ಹೆಂಗ ಅಲಿತಾವನಂತೆ.
ನೀನ್ ನೋಡಿದ್ರೆ ನಮ್ ಕಾಲ್ ಹಿಡ್ಕೊಂಡು ಮನೆಗೆ ಬನ್ನಿ ಅಂತ ಗೋಗರಿದಕ್ ಬಂದಿದ್ಯಾ. ಕಂತಗೆ ತಕ್ಕ ಬೊಂತೆ ಅಂತ ನೀನು ನಿನ್ ಗಂಡ ಸರಿಯಾಗಿದ್ದೀರಾ?
ಯಾರಕ್ಕೂ ಯಾರ ಕೇಳಿ ಇಲ್ಲಿ ಬಂದೆ? ಸೊಸೆಯನ್ನ ಗೌರವ ಕೊಡದೆ ಬಾಗಿಲಲ್ಲಿ ನಿಲ್ಲಿಸಿ ಬಾಯಿ ಬಂದ ಮಾತಾಡ್ತಿದ್ರೆ ನಾಚಿಕೆಯಲ್ಲಿ ಇನ್ನೂ ನಿಂತಿದ್ಯಲ್ಲ, ನಡಿಯ ಮನೆಗೆ.
ನೋಡಮ್ಮ, ನನಗೂ ಕೈಕಾಲು ಗಟ್ಟಿಯಾಗಿದೆ, ನನ್ನ ಹೆಂಡತಿನ ಸುಖವಾಗಿ ಸಾಕೋ ತಾಕತ್ತೂ ಇದೆ. ಯಾರ ಹಂಗು ನನಗ್ ಬೇಡ. ಸುಮ್ನೆ ಅನಾವಶ್ಯಕವಾಗಿ ನಾಲ್ಗೆನ ಹರಿಬಿಡ್ಬೇಡ ಅಂತ ಹೇಳು ನಿನ್ ಗಂಡಂಗೆ. ಬಾರೆ.
ಹೇಗೆ?
ಎರುಕು ಹೇಳಿ.
ಯಾಕೆ?
ಏನು ಅಂದ್ರೆ ಹೇಳ್ಬೇಕಪ್ಪ. ಬಾ ನೋಡು, ಇನ್ಮೇಲೆ ನಿನ್ ಮನೆ ಕೆಲಸ ಯಾವುದು ಮಾಡಕೂಡ್ದು, ಗೊತ್ತಾಯ್ತಾ? ಅಡಿಗೆ ಮಾಡೋಕೆ ಅಂತ ತಿಂಗ್ಳಿಗೆ 200 ರೂಪಾಯಿ ಕೊಟ್ಟು ಒಬ್ಬ ಅಡಿಗೆಗಳನ್ನ ಫಿಕ್ಸ್ ಮಾಡಿದೀನಿ. ಮನೆ ಕಸ ಗುಡಿಸಿ ಸಾರ್ಸೋಕೆ ಪಕ್ಕದ ಮನೆ ಕೆಲ್ಸದೊಳಗೆ ಹೇಳಿದೀನಿ. ಬೆಳಿಗ್ಗೆ ಅರ್ಧ ಗಂಟೆ, ಸಾಯಂಕಾಲ ಅರ್ಧ ಗಂಟೆ ಬಂದೋಗ್ತಾಳೆ. ಚೊಚ್ಚಲರಿಗೆ ಹೆಣ್ಣಿ ಪುನರ್ಜನ್ಮ ಅಂತಾರೆ. ನೀನ್ ಮಗುನ್ ಹೊರೋವರೆಗೂ ನಿನ್ನ ನನ್ ಕಣ್ರಪ್ಪಲ್ಲಿ ಇಟ್ಕೊಂಡು ಕಾಪಾಡೋ ಜವಾಬ್ದಾರಿ ನಂದು, ಗೊತ್ತಾಯ್ತಾ?
ಸುಮ್ಮನೆ ನೀನ್ ನನ್ ಮಾತು ಕೇಳು ಸಂಗೀತ. ಇನ್ನು ನೀನ್ ಅವನ್ ಕಾಯೋದ್ರಿಂದ ಏನೂ ಲಾಭ ಇಲ್ಲ. ಬೇಗ 1 ಲಕ್ಷನೋ 2 ಲಕ್ಷನೋ ಎದುರಿಸ್ಕೊಂಡು ಊರ್ ಬಿಡೋದಕ್ಕೆ ಏರ್ಪಾಟ್ ಮಾಡು.
ಕೈಗ್ ಸಿಕ್ಕಿರೋ ಮಿಕಾನ ಅಷ್ಟು ಸುಲಭವಾಗಿ ಬಿಡೋಳಲ್ಲ ಈ ಸಂಗೀತ. ಹೆಂಡತಿ ಬಸ್ರಿ ಅಂತ ತಲೆ ತಪ್ಪಿಸ್ಕೊಂಡ್ ತಿರುಗ್ತಾ ಇದ್ದಾನೆ. ಅದೇ ಸೆಂಟಿಮೆಂಟ್ ನಿಂದ ಹ್ಯಾಗ್ ಬಲೆಗ್ ಹಾಕೋತೀನಿ ನೋಡ್ತಿರು.
ನೋಡು, ನೀನ್ ಆ ಕಡೆ ಹೋಗು, ನಾನ್ ಈ ಕಡೆ ಹೋಗ್ತೀನಿ. ಯಾಕೆಂದ್ರೆ ಸುಂಡಿಲಿ ತರ ಸಂದಿಗೊಂದಿಲ್ ನುಸ್ಕೊಂಡು ಹೋಗ್ತಾನೆ ತರ್ಲೆ. ಹೋಗು. ಹ್ಮ್ ಹ್ಮ್.
ನಿನ್ನೆ ನನಗ್ ಕೈ ಕೊಟ್ಟು ಬ್ಯಾಂಕ್ ಹಿಂದಿನ ಬಾಗ್ಲಿಂದ ಓಡ್ ಹೋಗ್ಬಿಟ್ರಿ ಅಲ್ಲ?
ಸಾರಿ, ಅದು ನನ್ನ ಹೆಂಡತಿ ರುಕ್ಕು ತುಂಬ ಗರ್ಭಿಣಿ, ಮನೇಲಿ ಒಬ್ಳೇ ಇರ್ತಾಳಂತ ಅರ್ಜೆಂಟ್ ಹೋಗ್ಬಿಟ್ಟೆ.
ನಿಮ್ ಹೆಂಡತಿ ಒಬ್ಳೆ ಗರ್ಭಿಣಿ ಅಂತ ತಿಳ್ಕೊಬೇಡಿ. ಈಗ ನನ್ಗೆ ಎಷ್ಟ್ ತಿಂಗಳು ಗೊತ್ತಾ? ಬೇಗ ಮನೆಗ್ ಬಂದ್ಬಿಡ್ತೀರ ತಾನೆ?
ಆಯ್ತಾಯ್ತು ಆಯ್ತು,
ಬರ್ಲಾ? ಬಾಯ್.
ಬಾಯ್.
ಏನ್ ಸರ್, ಆ ಹಳದಿ ಸೀರೆ ಹುಟ್ಟಿರೋ ಕುದುರೆ ಇಲ್ಲಿ ಯಾಕೆ ಬಂದಿತ್ತು?
ನಿಂಗ್ ಗೊತ್ತಿಲ್ವಾ, ಮಿಸ್ಟರ್ ಮದನ್ ಗೋಪಾಲ್ ಉರುಫ್ chapala chennigaraya ಓಡಿಸ್ತಾ ಇರೋ ಕುದುರೆ ಅದು. ಆಗಾಗ್ಗೆ ನಮ್ ಬ್ಯಾಂಕಿಂದ ಲೋನ್ ತೆಗೆದು ಆ ಕುದುರೆ ಬಾಲಿಕೆ ಕಟ್ತಾ ಇರೋದು. ನಮ್ ಸಂಬಳ ಇದಕ್ಕೆಲ್ಲ ಸಾಕಾಗೋಲ್ಲ.
ನನ್ನೋಸೆಯ ಹೂವೆ ಬೆಳದಿಂಗಳ ಚೆಲುವೆ.
ಏನೇ ಹಾಡು ಜೋರಾಗಿದೆ?
ಎಕ್ಸರ್ಸೈಸ್ ಮಾಡಿದ್ಮೇಲೆ ಬಾತ್ರೂಮ್ಗೆ ಸ್ನಾನ ಮಾಡಕ್ ಹೋಗ್ತಾರೆ, ಅಲ್ಲಿ ಜಿಳ ಇರುತ್ತೆ, ಆವಾಗ ಹಾಕೋ ಹಾಡಿದು.
ಹಳೆ ಪೇಪರ್ ಹಳೆ ಪಾತ್ರೆ ಮಾರಿ ಬ್ಯಾಂಕ್ಗೆ ಸಾಲ ಕಟ್ತಾರಲ್ಲ, ಅವ್ರ ಮನೇಲಿ ಹಾಕೋ ಹಾಡಿದು. ಚುಡಾಯಿಸ್ತೆ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಸರ್. ದೇವತೆ ಆಗಿರೋ ನಿಮ್ ಹೆಂಡತಿನ ಬಿಟ್ಟು ದುಡ್ಡಿನ ದೆವ್ವ ಆಗಿರೋ ಆ ಚಿಕ್ಕ ಮನೆ ಸೆಟಪ್ ಹಿಂದೆ ಸುತ್ತಬೇಡಿ ಸರ್. ಯಾಕಂದ್ರೆ ಅದು ನಿಮ್ಮೊಬ್ರಿಗೆ ಸೆಟಪ್ ಆಗಿದ್ದಿದ್ರೆ ಪರವಾಗಿಲ್ಲ, ಈಗಾಗಲೇ ಬಹಳ ಜನಕ್ಕೆ ಸೆಟಪ್ ಆಗಿದ್ದಾಳೆ. 10ರಲ್ಲಿ 11 ಅಂತ ನೀವಾಗ್ಬೇಡಿ ಸರ್. ಅವ್ರ ಮೇಲೆ ಅನ್ಯಾಯವಾಗಿ ಗೂಬೆ ಕೂರ್ತಿದ್ದೀನಿ ಅಂತ ತಿಳ್ಕೊಬೇಡಿ. ನಾ ಸಂಪಾದಿಸಿ ನನ್ನ ತಮ್ಮ ತಂಗಿನ ಓದಿಸ್ತಿದ್ದೀನಿ, ಅದಕ್ಕೆ ನಾನು ಮಧ್ಯಾಹ್ನ ಹೋಟ್ಲಲ್ಲಿ ಊಟ ಮಾಡಲ್ಲ. ನೀವು ಈ ಆಫೀಸ್ ಬಂದಾಗ್ನಿಂದ ನಿಮ್ಮೂಟದಲ್ಲಿ ನನಗೆ ಪಾಲ್ ಕೊಡ್ತಾ ಇದ್ದೀರಾ ಸರ್. ಆ ಉಪ್ಪಿನ ಋಣಕ್ಕೆ ನೀವು ಮೋಸ ಹೋಗ್ಬಾರ್ದು ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ ಸರ್. ಅವಳ ಚರಿತ್ರೆ ಪೂರ ನನಗೆ ಗೊತ್ತು, ನಾ ಹೇಳ್ತಿರೋದು ನಿಜ ಸರ್.
ಯಾರು?
ದುಬೈ.
ದುಬೈ ಸಾವ್ಕಾರ?
ಕೆಲ್ಸದ ಮೇಲೆ ಬಂದಿದ್ದೀನಿ.
ಏನೋ ಧ್ವನಿ ಒಂಥರ ಇದೆಯಲ್ಲ.
ವಾಟರ್, ನೀರಿನ ಎಫೆಕ್ಟ್.
ಸರಿ, ಹಾಗೆ ಆಗ್ಲಿ. ಅದೇ ರೂಮು ಅದೇ ಲಾಡ್ಜ್ ತಾನೆ?
ಹ್ಮ್
ಸಂಗೀತನ್ ಕರ್ಕೊಂಡ್ ಬರ್ತೀನಿ. ಹೋದ್ವಾರ ಹೇಳಿದ ಜ್ಞಾಪಕ ಇದೆ ತಾನೆ?
ಹ್ಮ್.
ದಿನಾ ಸಂಜೆ 6 ಗಂಟೆ ಆಗೋದು ತಡ. ಇಲ್ಲೊಂದು ಪರದೇಶಿ ಬಂದು ವಕ್ರಸ್ಕೊಳ್ಳುತ್ತೆ. ಅಷ್ಟೊಳಗೆ ಅವ್ನು ಕಳ್ಸ್ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ. ನಮ್ಮಗಳೇ,
ಛೇ, ಏನೇ ಇದು?
ಪಾಪು ನಂಗೊಂದ್ ಸ್ವಲ್ಪ ಹೊಡಿಯೇ.
ನಿನಗ್ಯಾಕೆ?
ದುಬೈ ಸಾವ್ಕಾರ ಜೊತೆಯಲ್ಲಿ ಯಾರಾದ್ರೂ ಬಂದಿರ್ತಾರೆ, ಘಮ್ ಅಂತ ವಾಸನೆ ಇದ್ರೆ ಝುಮ್ ಅಂತ ಹಿಡಿಬೋದು.
ಸರಿ ನಡಿ. ಅಜ್ಜಿ, ನಾನ್ ಹೇಳ್ತಾ ಇರ್ಲಿಲ್ವಾ ಆಫೀಸ್ನಲ್ಲಿ ಯಾವಾಗ್ಲೂ ನನ್ನನ್ನೇ ನೆನ್ಸ್ಕೊಳ್ತಿರ್ತಾರೆ ಅಂತ? ಅದಕ್ಕೆ ನನಗ್ ಬಿಕ್ಕಳಿಕೆ ಬಂದಿದ್ದು. ಅನ್ಕೋತಿದ್ದ ಹಾಗೆ ಕರೆಕ್ಟ್ ಆಗಿ ಬಂದ್ರಿ. ಯಾಕ್ರಿ ಇಷ್ಟೊಂದು ಟೆನ್ಷನ್ ಅಲ್ಲಿ ಇದ್ದೀರಾ? ಯಾಕೆ ಇಷ್ಟೊಂದು ಬೆವರು? ಯಾಕ್ರಿ, ಏನಾಯ್ತು ನಿಮ್ಗೆ? ಮಾತಾಡ್ರಿ.
ದುಬೈ ದುಬೈ
ದುಬೈನಲ್ಲಿ
ಇವಳ ಮಾವ ಅಚ್ಚಿ, ಇವಳ ಅಣ್ಣ ಪಾಪನ್ ನೋಡಕ್ ಬಂದಿದ್ದಾನೆ. ಅಣ್ಣ ಅಣ್ಣ.
ಹೌದು ರೀ, ಅವ್ ನಮ್ ದೊಡ್ಡಪ್ಪನ ಮಗನೇ ಆಗಿದ್ರು. ಒಂದೇ ಹೊಟ್ಟೆಲಿ ಹುಟ್ಟಿ ಬೆಳೆದವ್ರಿಗಿಂತ ಹೆಚ್ಚಾಗಿ ಚಿಕ್ಕ ವಯಸ್ಸಿನಿಂದ ಪ್ರೀತಿ ಸಲಗೆಯಿಂದ ಬೆಳೆದ್ವಿ. ಒಟ್ಟಿಗೆ ಊಟ ಮಾಡ್ತಿದ್ವಿ, ಒಟ್ಟಿಗೆ ಆಟ ಆಡ್ತಿದ್ವಿ.
ಒಟ್ಟಿಗೆ ಮಲಗ್ತಿದ್ರಿ ಅಲ್ಲ?
ಅಜ್ಜಿ,
ಎಂತ ಮಾತು ಹೇಳ್ಬಿಟ್ಟಾಳಿ ಮಿಯ, ನನ್ ತಲೆ ಮೇಲೆ ಸಿಡ್ಲು ಬಡ್ದಾಗಾಯ್ತು.
ಮಿಸ್ಟರ್ ಮದನ್, ಏನಿದು?
ಸಿಡ್ಲು ಸ್ವಲ್ಪ ಲೇಟಾಗಿ ಹೊಡಿತು.
ಅಳಿಮಿಯ
ಅಳಿಮಯ ಅಲ್ಲ, ಪರದೇಶಿ.
ಪರದೇಶಿನ?
ಹಾಗಂತ ತಾನೇ ನೀನು ಫೋನಲ್ಲಿ ಹೇಳಿದ್ದು.
ಫೋನ್ನಲ್ಲಿ ಮಾತಾಡಿದ್ದು ನೀವೇನಾ?
ಅದಕ್ಕೆ ನಿಮ್ಗೆ ಗುಟ್ರಟ್ಟಾಗಿದ್ದು.
ಅಜ್ಜಿ, ಏನ್ ಹೇಳ್ತಾ ಇದೀಯಾ? ಫೋನು, ಗುಟ್ಟು, ರಟ್ಟು ಅಂತ ನನಗೇನು ಅರ್ಥನೇ ಆಗ್ತಿಲ್ಲ.
ಏ ಛತ್ರಿ, ಬಿತ್ರಿಯಾಗಿ ಇನ್ನು ಯಾಕೆ ನಾಟಕ ಆಡ್ತಿದ್ಯಾ?
ನಾಟಕನಾ? ನಾನು ನಾಟಕ ಆಡ್ತಿದ್ದೀನಾ? ಅಯ್ಯೋ ದೇವ್ರೆ!
ಆಹಾ, ಸುಪ್ನಾತ್ ಗಿತ್ತಿ ಕಣೆ. ಇದುವರೆಗೂ ಕತ್ಲೆ ಒಂದೇ ಜೀವನ ಅಂತ ತಿಳ್ಕೊಂಡು ದಿನಾ ಬಂದು ನಿನ್ ಪಕ್ಕದಲ್ಲಿ ಮಲ್ಕೋತಿದ್ದೆ. ಈಗ ಹೊಡೆಯೋಕೆ ಅಂತ ನೀನು ಮುಟ್ಟಿದ್ರು ಅಸಹ್ಯ ಆಗುತ್ತೆ. ಎಲ್ರಿಗೂ ಒಬ್ರೇ ತಾಯಿ ಆದ್ರೆ ನನ್ನ ಪಾಲಿಗೆ ಇಬ್ರು ತಾಯಂದ್ರು. ಒಬ್ರು ನನ್ನ ಹೆತ್ತ ತಾಯಿ, ಇನ್ನೊಬ್ರು ನನ್ನ ಹೆಂಡತಿ. ತಾಯಿಗಿಂತ ಹೆಚ್ಚ ನೋಡ್ಕೋತಾರ ಆ ದೇವತನ ಬಿಟ್ಟು ಈ ಎಂಜಲೆಗೆ ಆಸೆ ಪಟ್ಟು ಬಂದಲ್ಲ, ನನ್ನ ಬುದ್ಧಿಗೆ ಹಳೆ ಎಕ್ಕದಲ್ಲಿ ಹೊಡ್ಕೋಬೇಕು. ನೀವಿಬ್ರು ಸೇರಿ ಕಟ್ಕೊಂಡೋಳೆ ಕಡೆಯವರೆಗೂ ಇಟ್ಕೊಂಡೋಳು ಇರೋವರೆಗೂ ಅಂತ ತೋರ್ಸ್ಕೊಟ್ರಿ, ತುಂಬಾ thanks.
ಏನೇ ಪಾಪು, ದಿನ ಬಂದವನ್ ಹಬ್ಬದೂಟ ಮಾಡೋಗ್ತಿದ್ದ, ಕೊನೆಯಲ್ಲಿ ನಿನ್ನನ್ನೇ ಎಂಜಲೆಲೆ ಮಾಡ್ಬಿಟ್ನಲ್ಲೇ.
ಮುಚ್ಚೆ ಬಾಯಿ.
ಹಾ, ಅವ್ನು ನೋಡಿದ್ರ ಸಿಕ್ಕಿ ಈಗಾಗ್ಲೇ ಅರ್ಧ ಬಾಯಿ ಮುಚ್ಚೋಗಿದೆ.
ಇಷ್ಟು ಕೇವಲವಾಗಿ ಮಾತಾಡ್ ಹೋದ್ನಲ್ಲ ಅವನು. ಇದು ಒಂದನ್ನ ಇಟ್ಕೊಂಡೆ ಅವನ ಕ್ಲೈಮ್ಯಾಕ್ಸ್ ತೋರಿಸ್ತೀನಿ.
ಆ.